ನಂದಗಿರಿ ಧಾಮದಲ್ಲಿ ಕ್ಯಾಬಿನೆಟ್ ಮೀಟಿಂಗ್. ಸರ್ಕಾರದ ಬಗ್ಗೆ ಯಾವುದೇ ಅನುಮಾನ ಬೇಡ, ಐದು ವರ್ಷ ನಾನೇ ಸಿಎಂ ಆಗಿರ್ತೀನೆಂದು ಸಿದ್ದು ವಿಶ್ವಾಸ. ಕೋವಿಡ್ ಲಸಿಕೆಗೂ ಹೃದಯಾಘಾತಕ್ಕೂ ಸಂಬಂಧವಿಲ್ಲ, ವ್ಯಾಕ್ಸಿನ್ನಿಂದ ಹಾರ್ಟ್ ಅಟ್ಯಾಕ್ ಆಗೋದಿಲ್ಲ. ಐಸಿಎಂಆರ್ ಅಧ್ಯಯನದಲ್ಲಿ ಮಹತ್ವದ ಅಂಶ ಬಯಲು. ಭೂಗಳ್ಳರಿಗೆ ಸರ್ಕಾರಿ ಭೂಮಿ ನೀಡಿ ಆದೇಶ ಆರೋಪ. ಆಂತರಿಕ ತನಿಖೆಯಲ್ಲಿ ಕೆಎಎಸ್ ಅಧಿಕಾರಿ ಲಾಕ್. Zee Kannada News ಬಿಚ್ಚಿಡ್ತಿದೆ ಸಾವಿರ ಕೋಟಿ ಲೂಟಿ ಕಥೆ. ತುಮಕೂರಿನಲ್ಲಿ ನಿಲ್ಲದ ಹೇಮಾವತಿ ಕೆನಾಲ್ ಕಿಚ್ಚು. ಡಿಕೆಶಿ ನೇತೃತ್ವದ ಸಭೆಗೆ ತುಮಕೂರು ರೈತರ ವಿರೋಧ, ನಮಗೆ ನ್ಯಾಯ ಸಿಗಲ್ಲ ಎಂದು ಆಕ್ರೋಶ. ರೈತ ಕೇಂದ್ರದಲ್ಲಿ ಕಡಲೆ ಬೀಜಕ್ಕಾಗಿ ನೂಕು ನುಗ್ಗಲು. ಎಂಟು ಅಡಿ ಎತ್ತರದ ಗೇಟ್ ಹತ್ತಿದ ಅರವತ್ತರ ಅಜ್ಜಿಯರು. ಅಜ್ಜಿಯ ಸಹಾಯ ಕಂಡು ಸಾಹಸ ಕಂಡು ಬೆಚ್ಚಿದ ನಿಪ್ಪಾಣಿ ಜನರು.